ನಾನು ಭಾಳ ದಿವಸದಿಂದ ನೋಡ್ತಾನೆ ನಮ್ಮ ಸಿದ್ದರಾಮಯ್ಯನವ್ರನ್ನ. ಮೂಡಾದ ಬಗ್ಗೆ ಭಾಳ ಅಭಿಮಾನ ಇಟ್ಕೊಂಡಿದ್ದಂಥವ್ರು ಸಿದ್ದರಾಮಯ್ಯನವರು. ಮೂಡಾದ ಬಗ್ಗೆ ಭಾಳಷ್ಟು ರೀತಿಯಲ್ಲಿ ಮಾತು ಕೂಡ ಆಡಿರುವಂಥವ್ರು ಅವರು. ಇವತ್ತು ಅವ್ರ ಶಿಷ್ಯರು ಎಲ್ಲ ಈ ಥರ ಅವರು ಮಾಡಿಕೊಂಡು ಹಾಕ್ತಾ ಇರ್ತಾರೆ. ಮತ್ತು ಇದರಲ್ಲಿ ಸಿಂಡಿಕೇಟ್ ಮಾಡಿಬಿಡ್ತಾರೆ ಅವನು. ಅಧಿಕಾರಿಗಳ ಜೊತೆ ಒಂದು ಸಿಂಡಿಕೇಟ್ ಇದೆ ಇಲ್ಲಿ. ಆ ಸಿಂಡಿಕೇಟ್ ನಾಯಕ ಯಾರಪ್ಪ ಅಂದ್ರೆ ನಮ್ಮ ಸಿದ್ದರಾಮಯ್ಯನವ್ರ ಮಗ ಡಾಕ್ಟರ್ ಯತೀಂದ್ರ. ಪಾಪ ಅವನು ಬುದ್ಧಿವಂತನೋ, MLC ಮಂಗನ ಒಂದು ಅರ್ಥ ಆಗಲ್ಲ. ಹಾಂ, ಏನಪ್ಪ, ಹಾಂ, ಅವ್ರನ್ನ ಮುಂದಿಟ್ಕೊಂಡು ಈ ದಂಧೆ ಮಾಡುವವರು ಅವ್ರನ್ನ ಮುಂದಿಟ್ಕೊಂಡು ಮಾಡ್ತಾ ಇದ್ದಾರೆ ನೋಡಿ. ಹಾಂ, ಈ ಕಮಿಷನರ್ ದಿನೇಶ್ಗೆ ಟ್ರಾನ್ಸ್ಫರ್ ಆಗಿತ್ತು. 2 ತಿಂಗಳಿಗೊಂದೊಂದ್ಸರಿ ರಿನ್ಯೂವಲ್ ಆಗುತ್ತೆ. ರಿನ್ಯೂವಲ್ಗೆ ಎಷ್ಟೆಷ್ಟು ಕೊಡ್ತಾವ್ರು ಇವರು? ವಸೂಲಿ. ಗ್ಯಾಂಗು ಆಯಿತು, ಆಯಿತಾ. ಈ ಡಾಕ್ಟರ್ ಯತೀಂದ್ರ ಗ್ಯಾಂಗ್ ಸಂಪೂರ್ಣ ಸಹಕಾರದೊಂದಿಗೆ ಇವರು ದಿನೇಶ ಏನು ಮಾಡಿದ್ದಾರೆ ಅಲ್ಲಿ ಅಧಿಕಾರಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಂತ ಅಂದರೆ, ಸುಮಾರು 5,000 ಕೋಟಿಗೂ ಮೀರಿದಂಥ ಭ್ರಷ್ಟಾಚಾರ ಅಲ್ಲಿ ನಡೆದೋಗಿದೆ ಅಂತ ಕಡೆ. ಯಾರೆಲ್ಲ ಇದ್ದಾರೆ ಈ ಗ್ಯಾಂಗಲ್ಲಿ? Doctor Yathindra MLC, Harish Gowda MLA, Manjegowda MLC. ಇವು MLC ಅನ್ನೋದಕ್ಕಿಂತ ಮೂಡಾದಲ್ಲಿ ಅಟೆಂಡ್ರ್ ಇವನು.
ಯಾರು ಸರ್?
ಫೈಲ್ ಇಟ್ಕೊಂಡು ಎಲ್ಲ ಕಡೆಗೂ ಸುತ್ತಿರ್ತಾನಲ್ಲಿ. ಅವು ಮನೆ ಕಳೆದು ಒಳ್ಳೆ, ಏಳೋದು ಒಳ್ಳೆ, ಮುಖ ತೊಳೆಯೋದು ಒಳ್ಳೆ, ನಾಟ ಮಾಡೋದು ಒಳ್ಳೆ.
ಮಂಜೇಗೌಡ.
ಏನು ಥೂ ಮರ್ಯಾದೆ ಇದೆಯೇನು MLC ಒಬ್ಬ? ರಾಕೇಶ್ ಪಾಪಣ್ಣ ಹಿನ್ಕಲ್, ಹಿಂದಿನ ಮೂಡಾ ಅಧ್ಯಕ್ಷ ರಾಜೀವ್, ಹಿಂದಿನ ಮೂಡಾ ಕಮಿಷನರ್ ನಟೇಶ್, ಹಿಂದಿನ ಕಮಿಷನರ್ ದಿನೇಶ್, ಹಿಂದಿನ ಅಧ್ಯಕ್ಷ ಮರಿಗೌಡ, ಆಮೇಲೆ ಸುದೀಪ್ ಅಂತ ಮಾಜಿ MLC ಮರಿತಿಬ್ಬೇಗೌಡರು ಶಿಷ್ಯ ಒಬ್ಬ ಇದ್ದಾನೆ,
ಸುದೀಪ ಸರ್. ಸುದೀಪ್.
ಸುದೀಪ್. ಆಮೇಲೆ ಉತ್ತಮ್ ಗೌಡ, ಮೋಹನ್ ಅನ್ನೋ ಬ್ರೋಕರ್ಸ್ಗಳು, ತೇಜಸ್ ಗೌಡ, ಉತ್ತಮ್ ಗೌಡ ಮತ್ತು ಮೋಹನ್ ಅನ್ನೋ ಬ್ರೋಕರ್ಸ್ಗಳು.
ಉತ್ತಮ್ ಗೌಡ. ಉತ್ತಮ್ ಗೌಡ, ಮೋಹನ್ ಗೌಡ.
ಆಮೇಲೆ ತೇಜಸ್ ಗೌಡ ಅಂದರೆ ಈ ಕಮಿಷನರ್ ಬ್ರದರ್ ಇಲ್ಲ ಇವನು, ತೇಜಸ್ ಗೌಡ. ಈಗ ದಿನೇಶ್ ಇದಾರಲ್ಲ, ಅವ್ರ ಬಾಮೈದ ಇವನು. ಇನ್ನೊಬ್ಬ ತ್ರಿಶೂಲ್ ಅಂತ ಒಬ್ಬ. ಆಮೇಲೆ ರೆಕಾರ್ಡ್ ರೂಮ್ ಅಧಿಕಾರಿಗಳು, record room it's an important room ಅದು. ಅಲ್ಲಿ ಯಾರು ಇಟ್ಟಿದ್ದೀರ ನೀವು? ಔಟ್ಸೋರ್ಸ್ ಅವರಿದ್ದಾರೆ ಹುಡುಗರಲ್ಲಿ. ಯಾಕೆಂದರೆ ಅವ್ನು ಯಾವ ಶಿಕ್ಷೆನೂ ಆಗೋದಿಲ್ವಲ್ಲ, ಯಾವ ಎನ್ಕ್ವೈರಿನೂ ಆಗಲ್ವಲ್ಲ ಅವನು. It's not a permanent employee, outsource. ಛೇ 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 ಛೇ, ಔಟ್ಸೋರ್ಸ್ ನೌಕರನ್ನ ಇಟ್ಕೊಂಡು ನೀವು ಅದನ್ನು ನಡೆಸ್ತೀವಿ ಅಂತಂದ್ರೆ ಹೆಂಗೆ ಇದು ಕತೆ? ಹಾಂ, 2019ರಲ್ಲಿ ಕಾಂತರಾಜ್ ಅಂತ ಕಮಿಷನರ್ ಇದ್ದರು. ಅವರು ಸುಮಾರು 9,000 ಎಲ್ಲ ಬಗೆಯ ಸೈಟ್ಗಳನ್ನ ಇಟ್ಟೋಗಿದ್ರು ಅವರು. ಪಾಪ 30 40 60 40 80 100 ಎಂತೆಂಥದ್ದು ಮೂಲೆ ಮನೆ ಅವು ಇವು ಎಲ್ಲ ಬಿಡಿ ಸೈಟ್ಗಳೆಲ್ಲ, ಬಿಡಿ ಸೈಟ್ಗಳು. ಸಾಮಾನ್ಯ ನೋಡ್ರಿ ಹೆಂಗೆ ಮಜಾ ಅಂತ ಅಂದರೆ, ಈ 50-50 ಎಲ್ಲಿದೆ ಇದು? ಕಾನೂನಲ್ಲೇ ಇಲ್ಲ.
50 ಅನುಪಾತ, 50-50 ಅನುಪಾತ.
ಅನುಪಾತ ಎಲ್ಲಿದೆ? 50-50 ಅನುಪಾತ ಕಾನೂನಲ್ಲಿ ಇಲ್ಲ. ಇದೇನಾಯಿತು ಅಂತಂದರೆ, ಈ ಬಲ್ಲಹಳ್ಳಿ ಅಂತೇಳಿ ಅಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿದ್ರು. ಅಲ್ಲೇನೋ ರೈತರು ನಾವು ಕೊಡಲ್ಲ ಅಂತಂತೇಳಿ ಇಲ್ಲ ಆಯ್ತು, ಇಲ್ಲ ರೀ ಅವ್ರಿಗೆ ಒಂದೊಂದು ಸೈಟ್ ಕೊಟ್ಬೋಣ ಅಂತ ಹೇಳಿ, ಏನು ಕೇಳ್ತಾರೆ ಕೊಡೋಣ ಅಂತೇಳಿ ಅವ್ರಿಗೆ ಇಲ್ಲ ಇಲ್ಲ 50-50 ಕೊಟ್ಬೋಣ ಅಂತ ಚರ್ಚೆ. ತೀರ್ಮಾನ ಆಗಲಿಲ್ಲ, ಅದು ತೀರ್ಮಾನ ಆಗಲಿಲ್ಲ. ಆದರೆ ಇದೇನಾಯಿತು, ಚರ್ಚೆ ಮಾಡಿ ಸಭೆ ಮುಂದಕ್ಕೆ ಹೋಯಿತು. ಆದರೆ ಕಮಿಷನರ್ಗಳು ಏನು ಮಾಡಿಬಿಟ್ರು, ನಿರ್ಣಯ ಆಯಿತು ಅಂತ ಬರ್ಕೊಂಡ್ರು. ಏನ್ರಿ ಮಜಾ, ಬಾ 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 ಬಾ, ಆ ನಿರ್ಣಯ ಅಂತಲೂ ಬರ್ಕೊಂಡ್ಬಿಟ್ರು. ಅಲ್ಲಿಂದ ಶುರು ಆಯ್ತು ನೋಡಿ ಸ್ವಾಮಿ ದಂಧೆ, ಈ ದಂಧೆ. ಓಹೋ ಹೋ, ಎಲ್ಲಿ ಕಟ್ಟಿಲ್ಲ ಕಾನೂನುಗಳು. Because ನಾನು ಲಾಯರಾಗಿ ಕೆಲಸ ಮಾಡೋನು, ಮಂತ್ರಿಯಾಗಿ ಕೆಲಸ ಮಾಡೋನು, MLA MP ಆಗಿ ಕೆಲಸ, ಯಾವುದೇ ಕಾನೂನುಗಳು ಪ್ರಾಸ್ಪೆಕ್ಟಿವ್ ಆಗ್ತಾ ಹೊರತು ರಿಟ್ರೆಸ್ಪೆಕ್ಟಿವ್ ಆಗಲ್ಲ. ಇವತ್ತು ನಾವು ಒಂದು ಕಾನೂನು ಮಾಡಿದ್ರೆ ಅದು ಇವತ್ತಿಂದ ಜಾರಿಯಾಗುತ್ತೆ, ಹಿಂದಕ್ಕೆ ಹೋಗಲ್ಲ ಅದು. ಇವ್ರು ಹಿಂದಕ್ಕೆ ಕೊಟ್ಟೋದ್ರು 30-40 ವರ್ಷ, ಯಾವ್ಯಾವುದೋ ಕಾಲದಲ್ಲಿ 2-2 ಗುಂಟೆ 3-3 ಗುಂಟೆ ಹಾಕಿದ್ದೆಲ್ಲನೂ ತೆಗೆದು ಅತ್ತಾಗಿತ್ತ ಮಾಡಿ ಫಜೀತಿ ಹಿಡಿಸಿ ಅವ್ರಿಗೂ ಎಲ್ಲ ದುಡ್ಡು ಹೋಗಿ ಅವರಿಗೆಲ್ಲ ಪರಿಹಾರ. ಅಯ್ಯೋ ಅಯ್ಯೋ, ನಿಮ್ಗೆ ಹೇಳ್ತೀರಿ ಒಬ್ಬೊಬ್ಬನಿಗೆ 20 ಸೈಟು 30 ಸೈಟ್ ಕೊಟ್ಟಿದ್ದಾರೆ ಈಗ. ಅಯ್ಯೋ ರಾಮ ರಾಮ, ಎಲ್ಲ ನಮ್ಮ ಈ ಸಿದ್ದರಾಮಯ್ಯ ಮತ್ತು ಈ ಮರಿಗೌಡ ಯಾವ ಶಿಷ್ಯರುಗಳವೆಲ್ಲ ಕಟ್ಕೊಂಡು. ಬಟ್ ಈ ಪಾಪ ನಾನು ಯಾಕೆ ಹೇಳಲೇಬೇಕಾಗಿದೆ, ಸಿದ್ದರಾಮಯ್ಯನವ್ರು ಮಾಡಿ ಅಂತ ಹೇಳಿರಲ್ಲ ಇವರಿಗೆ. ಒಬ್ಬ ಮುಖ್ಯಮಂತ್ರಿ ಒಬ್ಬ ನಾಯಕ ಕೆಡೋದಿಲ್ಲಿ ಈ ಕ್ಯಾಕಸ್, ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ ಬಂತು ಈ ಹೆಸರು ಕ್ಯಾಕಸ್ ಅಂತೇಳಿ. ಈ ಕ್ಯಾಕಸ್ಗಳಿಂದ ಇವತ್ತು ಮುಖ್ಯಮಂತ್ರಿಗೆ ಮರ್ಯಾದೆ ಹೋಗೋ ಪರಿಸ್ಥಿತಿ ತಂದಿಟ್ಬಿಟ್ಟಿದ್ದಾರೆ ಎಲ್ಲ ಸೇರ್ಕೊಂಡು. ಏನು ಹುಡುಗಾಟಿಕೆ ಏನ್ರಿ? ಅಯ್ಯೋ ರಾಮ್ನೇ. ಹಾಂ ನೋಡಿ, ಒಂದು ಸೈಟೇಷನ್ ಕೊಡ್ತೀನಿ ನಿಮ್ಗೆ, ಹೆಂಗಾಗಿದೆ ಅಂತಂತೇಳಿ, ಹೆಂಗಾಗಿದ್ದಾರೆ ಅಂತಂತೇಳಿ ಯಾವ ರೀತಿ ಕಮಿಟ್ ಮಾಡಿಸ್ತಾ ಹೋಗ್ತಾರೆ ನೋಡಿ. ನಮ್ಮ ಮನೆಯವ್ರನ್ನೇ ಕಮಿಟ್ ಮಾಡಿಸ್ಬಿಡ್ತಾರೆ. ನಮ್ಮ ಮನೆಯವ್ರನ್ನೇ, MLA ಮನೆಯವರು, MP ಮನೆಯವರು, ಇವ್ರನ್ನೇ ಕಮಿಟ್ ಮಾಡಿಸ್ಬಿಡ್ತಾರೆ. ಅದಕ್ಕೆ ಹೇಗೆ ಕಮಿಟ್ ಆಗಿದೆ ಅಂತ ಅನ್ನೋದಕ್ಕೆ ಎಲ್ಲೋ ಬರ್ಕೊಂಡು ಎತ್ತೆತ್ತಗು ಕೆಸರಿನಲ್ಲಿ. ಅಲ್ಲ, ಒಂದೇ ನಿಮಿಷ. ಹುಡುಗ ಯಾರು ಅವನು? ಹತ್ತು ಕಪ್ಪ ಬಾರು ಕೊಡೋದು ಯಾವುದಾದ್ರು ಯಾವುದಲ್ಲ ಯಾವ ಹೆಸರು ಆಗ್ತದೆ. ಕೆಸರಿನಲ್ಲಿ ನೋಡ್ರಿ, ಸರ್ವೆ ನಂಬರ್ 464.
464.
3 ಎಕರೆ 16 ಗುಂಟೆ.
ಎಷ್ಟು ಸರ್?
3 ಎಕರೆ 16 ಗುಂಟೆ. ಈ 3 ಎಕರೆ 16 ಗುಂಟೆ ಮಲ್ಲಣ್ಣ ಅಂತ ಸಿದ್ದರಾಮಯ್ಯನವ್ರ ಹೆಂಡತಿ ಪಾರ್ವತಮ್ಮನ ತಮ್ಮ ಅಥವಾ ಅವ್ರ ನೆಂಟರು,
ಸ್ವಂತ ತಮ್ಮ.
ಅವ್ರ ಸೋದರ ಸಂಬಂಧಿನೋ ಎಂಥದ್ದು ಮಲ್ಲಣ್ಣ ಅಂತೇಳಿ ಅವರು ಕ್ರಯ ಮಾಡಿ ತೊಗೊಂಡಿರ್ತಾರೆ, ಕ್ರಯಕ್ಕೆ ತೊಗೊಂಡಿರ್ತಾರೆ ಇದನ್ನು. ಯಾವುದನ್ನ? ಈ 464ನೇ ಸಂಬರಲ್ಲಿ 3 ಎಕರೆ 16 ಗುಂಟೆನ ಕ್ರಯಕ್ಕೆ ತೊಗೊಂಡಿರ್ತಾರೆ ಕೆಸರಿನಲ್ಲಿ.
ಎಷ್ಟನೇ ಇಸ್ವಿ ಸರ್? ಎಷ್ಟನೇ ಇಸ್ವಿನಲ್ಲಿ ಇದೆಯಾ?
ಕೆಸರಿನಲ್ಲಿ ಇದು 1990-92ರಲ್ಲಿ ತೊಗೊಂಡಿರ್ತಾರೆ. ಸೊ ಇದು 1994ರಲ್ಲಿ ಅಕ್ವೈರ್ ಆಗುತ್ತೆ, ಗೆಜೆಟ್ ನೋಟಿಫಿಕೇಶನ್ ಆಗುತ್ತೆ 94. 98ರಲ್ಲಿ ಭೂಸ್ವಾಧೀನ ಕೈ ಬಿಡ್ತಾರೆ ಇದನ್ನು,
ಡಿ ನೋಟಿಫಿಕೇಶನ್.
ಡಿ ನೋಟಿಫಿಕೇಶನ್ ಆಗುತ್ತೆ. ಆಗ ಸಿದ್ದರಾಮಯ್ಯ DCM ಆಗಿರ್ತಾರೆ. ಆಯಿತಾ? ಈ ಜಮೀನನ್ನ ಮಲ್ಲಣ್ಣ ಅಕ್ಕ ಪಾರ್ವತಮ್ಮನವ್ರಿಗೆ ಗಿಫ್ಟ್ ಡೀಡ್ ಕೊಡ್ತಾನೆ.
ದಾನಪತ್ರ. ದಾನಪತ್ರ ಮಾಡ್ತಾರೆ.
ದಾನಪತ್ರ ಬರೆದು ಕೊಡ್ತಾನೆ.
ಈಗ ಅದಕ್ಕೆ ಪರಿಹಾರ ಕೊಟ್ಬಿಟ್ಟಿದ್ದಾರೆ ಅವ್ರಿಗೆ. ಅದು ಹೆಂಗಾಗುತ್ತೆ? When once it is denotified, ಏನೆಲ್ಲ ಮಜಾಗೋಗಿದೆ ಅಲ್ಲಿ ಕತೆ ರಾಮ. ನಾನು ಅದಕ್ಕೆ ಇದನ್ನು ಸಂಪೂರ್ಣವಾಗಿ ಇದೇನಪ್ಪ ಅಂದರೆ ಇದು
ಎಷ್ಟು ಕೊಟ್ಟಿದ್ರು ಸರ್? ಎಷ್ಟು ಕೊಟ್ಟಿದ್ರು ಪರಿಹಾರ?
ಎಷ್ಟು ಪರಿಹಾರ ಕೊಟ್ಟಿದ್ದಾರೆ?
ಎಷ್ಟು ಕೊಟ್ಟಿದ್ರು?
ಅಲ್ಲ ಹೇಳ್ತೀನಿ, ಇದು ಸಿದ್ದರಾಮಯ್ಯ ಪಾಪ ಅವ್ನು ಆಗಬೇಕು ಅಂತಲ್ಲ, ಈ ಪ್ರಾಧಿಕಾರದವರು ಮಾಡೋ ಕೆಲಸ ಇದು. ಸಿದ್ದರಾಮಯ್ಯ ಹಿಂಗೆ ಸಿದ್ದರಾಮಯ್ಯನ ಹೆಸರು ಹೇಳ್ಕೊಂಡು ಲೂಟಿ, ಹಾಂ, ಒಳಸಂಚು, ಪ್ರಾಧಿಕಾರದ ಒಳಸಂಚಿನಿಂದ ಯಾರ್ಯಾರ್ದು ಹೆಸರು ಕುಲಿಗೆಟ್ಟು ಹೋಗಿದೆ, ಯಾರ್ಯಾರ್ದು ಪ್ರಾಪರ್ಟಿ ಏನೇನೋ ಆಗೋಗಿದೆ. ಡಿನೋಟಿಫೈ ಆಗಿದ್ದಕ್ಕೆ ಹೆಂಗೆ ಕೊಡ್ತೀರಾ ನೀವು? ಅದು ಸ್ವಲ್ಪ ಡೀಟೇಲ್ಸ್ ತರಿಸ್ತಾ ಇದ್ದೀನಿ. ಇದೇನು ಇವತ್ತಿಗೆ ಮುಗಿಯಲ್ಲ ಇದು, ಇವತ್ತಿಗೆ ಮುಗಿಯಲ್ಲ ಇದು. ಯಾಕೆ ಸರ್ಕಾರ ನೇರವಾಗಿ ಸಂಬಂಧ ಆಗಿಬಿಟ್ಟಿದೆ ಇದಕ್ಕೆ, ಇವತ್ತಿಗೆ ಮುಗಿಯಲ್ಲ. ಎಸ್, ಎಲ್ಲ ತಗೋಬೇಕು ಈಚೆಗೆ. ಇದೇನಾಗಿದೆ ಇಲ್ಲಿ, ನಮ್ಮ ನಗರದ ಕೆಲವು ಶಾಸಕರಿಗೂ ಬೇಕಾಗಿಲ್ಲ ಇದು. ಏನೋ ಮೂಡ ಉಳಿಬೇಕು ಅನ್ನೋದು. ನಾನು ಉಳಿದ್ರೆ ಸಾಕು, ಮೂಡ ಎತ್ತಗಾರ ಹೋಗಿ.
ಸರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.